ಮನ್ಯ ಸಭಾಪತಿಯವರೇ ಇದು ಲೋಕಸೇವಾ ಆಯೋಗದವರು ನಡೆಸ್ತಕ್ಕಂಥ ಪರೀಕ್ಷೆ ಕರ್ನಾಟಕ ಸರ್ಕಾರ ನಡೆಸ್ತಕ್ಕಂಥ ಪರೀಕ್ಷೆ ಅಲ್ಲ ಲೋಕಸೇವಾ ಆಯೋಗದವರು ನಡೆಸ್ತಕ್ಕಂಥ ಪರೀಕ್ಷೆ ಚಿಂಗನೂರ್ನಲ್ಲಿ ನಡೆದಿರ್ತಕ್ಕ ಈ ಪಿ ಡಿಒಗಳು ಇದಾರಲ್ಲ ಇವ್ರಿಗೆ ತೊಂಬತ್ತೇಳು ಜನಕ್ಕೆ ಒಂದು ಪರೀಕ್ಷೆ ನಡೆಸಿದ್ದಾರೆ ಯಾವಾಗ ಮಾಡಿಸಿದ್ದಾರೆ ಅಂತ ಅಂತಂದ್ರೆ ಹದಿನೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಸಿಂಧೂರ್ನಲ್ಲಿ ನಡೆಸಿದ್ದಾರೆ ಎಲ್ಲೂ ಕೂಡ ಸುಮಾರು ಎಂಟುನೂರು ನಲವತ್ತು ಅಭ್ಯರ್ಥಿಗಳು ಆಗಿದ್ದಾರೆ ಎಂಟುನೂರ ನಲವತ್ತು ಎಭ್ಯರ್ಥಿಗಳು ಕೇಸ್ ಹಾಕಿರೋದು ಎಷ್ಟು ದಿನದ ಮೇಲೆ ನಾಟ್ ಎಗನೈಸ್ ಆಫ್ ದಿ ಸ್ಟೂಡೆಂಟ್ಸ್ ಹನ್ನೆರಡು ಜನ ಮಾತ್ರ ಹಾಕಿರೋದು ಈ ಹನ್ನೆರಡು ಜನ ಏನ್ ಮಾಡಿದ್ದಾರೆ ಅಂತಂದ್ರೆ ಎಲ್ಲೂ ಲೀಕ್ ಆಗಿಲ್ಲ ಪತ್ರಿಕೆ ಲೀಕ್ ಆಗಿದೆ ಅಂತೇಳಿ ಬೇರೆ ವಿದ್ಯಾರ್ಥಿಗಳನ್ನೆಲ್ಲ ಪ್ರತಿ ಪ್ರಚೋದನೆ ಮಾಡಿ ಪ್ರತಿಪಟ್ಟ ಮಾಡಕ್ಕೆ ಶುರು ಮಾಡುದು ಪ್ರತಿಪಟನೆ ಮಾಡಿ ಶುರು ಮಾಡೋದು ಆಮೇಲೆ ಅದಕ್ಕೆ ಪ್ರತಿಪಟನೆ ಮಾಡೋದರಿಂದ ಆ ಟಿಕೆಟ್ ನಲ್ಲೇ ಬರ್ದಿರ್ತಾರೆ ಇವರು ಪ್ರಚೋದನೆ ಮಾಡಿದ್ರೆ ಅಥವಾ ಬೇರೆ ಕ್ರಿಮಿನಲ್ ಆಕ್ಟಿವಿಟೀಸ್ ಮಾಡಿದ್ರೆ ಇನ್ನೇನಾರ ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗಬಹುದು ಅಂತ ಬರ್ದಿರ್ತಾರೆ ಅದ್ರ ರೀತಿಯ ಹನ್ನೆರಡು ಜನ ಮೇಲೆ ಎಫ್ಐಆರ್ ಆರ್ ಹಾಕಿದ್ದಾರೆ ಅಧ್ಯಕ್ಷರಲ್ಲಿ ಲೀಕ್ ಆಗಿರೋದಂತೂ ಇಲ್ಲ ಇವ್ರು ಇರ್ತಾ ಇದ್ರೆ ಲೀಕ್ ಆಗಿದ್ದಾರೆ ಲೀಕ್ ಮಾಡಿದ್ದಾರೆ ಅಲ್ಲ ನಿಧಾನ ಮಾಡಿದ್ರು ನಿಧಾನ ಮಾಡಿದ್ರು ಅರ್ಧ ಗಂಟೆ ಅಲ್ಲ ಕೂಕಳಿ ಅಂತ ನಮಸ್ ಇವರ ಸೀನಿಯರ್ ಲೀಕ್ ಅಂತೂ ಆಗಿಲ್ಲ ಏನಂತ ಹೇಳಿದ್ದಾರೆ ಹನ್ನೆರಡು ಜನ ಅಮಾಯಕ ಅಭ್ಯರ್ಥಿಗಳ ಮೇಲೆ ಪೊಲೀಸ್ ಪ್ರಕರಣವನ್ನು ದಾಖಲಿಸುವುದು ಸರ್ಕಾರದ ಗಮನಕ್ಕೆ ಬಂದಿದೆಯೇ ಬಂದಿದೆ ಸರ್ಕಾರನೇ ಹಾಕಿರೋದು ಹನ್ನೆರಡು ಜನ ಮೇಲೆ ಐ ಆರ್ ಹಾಕಿರೋದು ಸರ್ಕಾರನೆ ಯಾಕೆ ಹಾಕಿದ್ರು ಅಂತಂದ್ರೆ ಅವರು ಹನ್ನೆರಡು ಜನ ಗಲಾಟಿ ಮಾಡಕ್ ಶುರು ಮಾಡಿದ್ರು ಒಂದು ಕ್ಲಾಸ್ ನಲ್ಲಿ ಎಷ್ಟು ಜನ ಇರ್ತಾರೆ ಮೂವತ್ತೈದು ರೂಮ್ಗಳಿದ್ವು ಇಪ್ಪತ್ತಾರು ಜನ ಇರ್ತಾರೆ ಆ ಇಪ್ಪತ್ತಾರು ಜನದಲ್ಲಿ ಹನ್ನೆರಡು ಜನ ಮೇಲೆ ಕ್ಯಾಕ್ ತಿನ್ಗಳು ಕೇಸ್ ಹಾಕ್ತಾರೆ ಹೇಳಿ ನೀವೇ ಹೇಳಿ ಯು ಆರ್ ನಾಟ್ ವಿಟ್ನೆಸ್ ಯು ಆರ್ ನಾಟ್ ಇನ್ ಐ ವಿಟ್ನೆಸ್ ಐ ಆಮ್ ನಾಟ್ ಇನ್ ಐ ವಿಟ್ನೆಸ್ ಅಧಿಕಾರಿ ಅಧ್ಯಕ್ಷರೇ ಲೀಕ್ ಆಗಿಲ್ಲ ವಿಳಂಬನೂ ಆಗಿಲ್ಲ ಇವರು ಬೇರೆ ವಿದ್ಯಾರ್ಥಿ ಬೇರೆ ಪರೀಕ್ಷೆ ಬದುಕಿದ್ರಲ್ಲ ಅವ್ರನ್ನೆಲ್ಲ ಎತ್ತಿ ಕಟ್ಟಿ ಗಲಾಟೆ ಮಾಡಿಸ್ ಶುರು ಮಾಡುದು ನಲವತ್ತು ಜನ ಇರೋದು ಅವರೆಲ್ಲ ಬರೆದಿದ್ದಾರೆ ಇವ್ರು ಯಾಕೆ ಇವ್ರು ಹನ್ನೆರಡು ಜನ ಬರ್ಲಿಲ್ಲ ರೈಟ್ ಅದರಿಂದ ಜೆ ಪಿ ಎಸ್ ಸಿ ಅವರು ಏನ್ ಮಾಡಿದ್ದಾರೆ ಲೋಕ ಸೇವಾ ಆಯೋಗದವರು ಒಂದು ಉಪ ಸಮಿತಿ ಮಾಡಿದ್ದಾರೆ ಆ ಉಪ ಸಮಿತಿಯಲ್ಲಿ ಮೂರು ಜನ ಸದಸ್ಯರಿದ್ದಾರೆ ಅವರು ವರದಿ ಬಂದ ಮೇಲೆ ಅದನ್ನ ತಪ್ಪು ಮಾಡಿದಾರ ಇಲ್ವಾ ಲೀಕ್ ಆಗಿದೆಯಾ ಇಲ್ವಾ ವಿಳಂಬ ಆಗಿದೆಯಾ ಇಲ್ವಾ ಅಂತ ಅವರು ವರದಿ ಕೊಟ್ಟ ಮೇಲೆ ಕ್ರಮ ತಗೊಂಡ ವಿಳಂಬ ಆಗಿರೋದು ಸತ್ಯಕ್ಕೆ ದೂರವಾದದ್ದು ಒಂಬತ್ತು ಇಪ್ಪತ್ತಾರಕ್ಕೆ ಟ್ರಂಕ್ಗಳು ಇರ್ತಾವಲ್ಲ ಅದರಿಂದ ಪ್ರಶ್ನೆ ಪತ್ರಿಕೆ ತೆಗೆದಿರ್ತಾರೆ ಒಟ್ಟು ಜನ ಎಂಟುನೂರ ನಲವತ್ತು ಜನ ಅಪಿಯರ್ ಆಗಿರ್ತಾರೆ ಪರೀಕ್ಷೆಗೆ ಅದರಲ್ಲಿ ಹನ್ನೆರಡು ಜನ ಮಾತ್ರ ಅವರು ವಿಳಂಬ ಆಗಿದೆ ಅಂತ ಅನ್ನೋದಕ್ಕೆ ಬಿಟ್ಟು ಇದು ಮಾಡ್ತಾರೆ ವಿಳಂಬ ಆಗಿದೆ ಅಂತ ಹೇಳಿ ಮಾಡ್ತಾರೆ ಮೊದಲು ಲೀಕ್ ಆಗಿದೆ ಅಂತಾರೆ ಆಮೇಲೆ ವಿಳಂಬ ಆಗಿದೆ ಅಂತ ಅದರಿಂದ ಮಾನ್ಯ ಅಧ್ಯಕ್ಷರೇ ಆ ರಿಪೋರ್ಟ್ ಬರ್ಲಿ ರಿಪೋರ್ಟ್ ಬಂದ ಮೇಲೆ ಕ್ರಮ ತಗೊತೀವಿ ಯಾರು ಕೂಡ ಅವ್ರಿಗೆ ಅನ್ಯಾಯ ಆಗಿದ್ರೆ ಅವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಕ್ರಮ ತಗೊತೀವಿ